ಅಯ್ಯೋ ಅಯ್ಯೋ, ನನ್ನ ಮಗ ನೋಡು, ನನ್ನ ಮಗ ನೋಡಿ, ಚಂದ ಮಕ್ಕಳನೇ, ಚಂದ ಮಕ್ಕಳನೇ ನನ್ನ ಮಗ, ನನ್ನ ಮುದ್ದು ಮಗ. ಅಯ್ಯೋ ಕಂಟಿ ಕಂಟಿ.
ನೇಹಕ ನೇಹಕ, ಸಮಾಧಾನ ಮಾಡ್ಕೊಳ್ಳಿ ಅಕ್ಕ, ಅಳೋದ್ರಿಂದ ಏನು ಬರಲ್ಲಕ್ಕ. ಈಗ ಹೋಗಿರೋರು ಬಂದ್ಬಿಡ್ತಾರ. ಅವ್ರ ವಿಧಿ ಆಯಸ್ಸಿದ್ದಿದ್ದೆ ಅಷ್ಟು ಅನ್ಸುತ್ತೆ. ಸುಮ್ಮನಿರಕ್ಕ, ಸಮಾಧಾನ ಮಾಡ್ಕೊಳಕ್ಕ. ಅಲ್ಲ ಕಣೆ ಕಲ್ಪನಾ, ನಾನು ಏನೇ ದ್ರೋಹ ಬಗ್ದಿದ್ದೆ, ನನ್ನ ಮಕ್ಳೇನೇ ದ್ರೋಹ ಬಗ್ದಿದ್ರು. ಹಾಡ ವಯಸ್ಸಲ್ಲಿ ತಂದೆನ್ ಕಳ್ಕೊಂಡವ್ರೆ ಅಂದ್ರೆ ಮಂದಿ ಹೆಂಗೆ ಆಡ್ಕೊಂತಾರೆ? ಈ ನನ್ನ ಮಗಂಗೆ ಇಷ್ಟು ಅರಿವಿಲ್ದೋಯ್ತಲ್ಲೇ, ನಮ್ಮ ಅತ್ತೆ ನೋಡಿ ಹುಚ್ಚಿ ತರ ಆಡ್ತಾವಳೆ ಕಣೆ. ಎಲ್ಲಿ ಅಂತ ಸಾಯ್ಲೆ, ನಿಮ್ಮಮ್ಮನು ಬೆಳಿಗ್ಗೆವರೆಗೂ ಇದ್ರು, ಬರ್ತೀನಿ ಈಗ ಇವಳು ಕರ್ಕೊಂಬರ್ಬೇಕು ಶಾಂತಿನೂ ಅಂದ್ಬಿಟ್ಟು ಹೋದ್ರು. ನನಗಂತೂ ಒಂದು ಗೊತ್ತಾಗ್ತಿಲ್ಲ ಕಣೆ, ಇದೇನ್ ಮಾಡ್ಬೇಕು ಏನ್ ಬಿಡ್ಬೇಕು, ನನ್ನ ಮುಂದೆ ಹೆಜ್ಜೆ ಹೆಂಗೆ ಈ ಅತ್ತೆನ್ ಕಟ್ಕೊಂಡು ನನ್ನ ಮಕ್ಳು ಕಟ್ಕೊಂಡು ಅನ್ನೋ ತರ ಆಗಿದೆ ಕಣೆ. ಏ ಅರ್ಚನಮ್ಮ, ಅರ್ಚನಮ್ಮ, ಯಾಕೆ ಹಿಂಗ್ ಅಲ್ಕಿರಕತ್ತಿ? ಏನೈತೆ? ನಿನ್ ಮಗ ಹೋಗಿರೋದಕ್ಕೆ ಹಿಂಗ್ ಅಲ್ಕಿರ್ತಾನೆ, ನಿನ್ ಸೊಸೆ ಏನ್ ಅನ್ಕೊಳಕಿಲ್ವೇ? ಹಿಂಗ್ ಮಾತಾ ಮಾಡ್ಬಾರ್ದು ಕಣೆ ಅರ್ಚನಮ್ಮ. ಏ ಅರ್ಚನಮ್ಮ, ಗುಂಡಮ್ಮ ನಮ್ಮ ಅತ್ತೆಗ ಹುಚ್ಚಿಡ್ದಂಗ ಆಗ್ಬಿಟ್ಟೈತೆ. ಮಗ ಬತ್ಕೋನೆ, ನನ್ನ ಮಗ ನನ್ನ ಮಗ ನನ್ನ ಮಗ ಅಂತೇಳಿ ಜೀವ ಹಿಂಟೈತೆ ಅಮ್ಮ. ಸತ್ತಿ ಹಿಂಗಾಗೋನೆ ಬಿಟ್ಟವನೇನದು ಒಂದು ಅರಿವಿಲ್ಲ ಅದಕ್ಕೆ. ಅದ್ರ ಇಷ್ಟ ಬಂದಂಗೆ ಎತ್ ಕುಣಿಯಕತ್ತೈತಿ. ಅಯ್ಯೋ ಭಗವಂತ, ಈ ಹೆಣ್ಮಗಿನ ಸ್ಥಿತಿ ಏನೋ ಭಗವಂತ. ಎರಡೆರಡು ಮಕ್ಳನ್ ಕೊಟ್ಬಿಟ್ಟು ಹಿಂಗ್ ಕಿತ್ಕೊಂಡ್ಬಿಟ್ರೆ ಆ ಹೆಣ್ಮಗ ಮುಂದೆ ಹೆಜ್ಜೆ ಹೆಂಗಿಡುತ್ತೋ? ಅಯ್ಯೋ, ಗಂಡ ಇರ್ಬೇಕು ಅನ್ನೋ ಆಯಸ್ಸು ಆರೋಗ್ಯ ಕೇಳಕಾಲ ಮಕ್ಕಳು ಇದ್ರಾಗ ಇಷ್ಟಿಷ್ಟು ಚಿಕ್ಕ ವಯಸ್ಸಿಗೆ ಗಂಡ ತೀರ್ಕೊಂಡ್ಬಿಟ್ರೆ ಇನ್ ಹೆಂಗಪ್ಪ ಈ ವೈಕ್ಳು ಸವಾಸ? ಈ ಹೆಣ್ಮಗ ಹೆಂಗ್ ಬದುಕ್ಬೇಕು? ಈ ಹುಚ್ಚಿ ಅತ್ತೆ ಕಟ್ಕೊಂಡು ಎರಡು ಮಕ್ಳು ಕಟ್ಕೊಂಡು.
ಅಣ್ಣಯ್ಯೋ ಅಣ್ಣಯ್ಯ, ಈ ತಂಗಿ ಪ್ರೀತಿ ಬ್ಯಾಡವೇನೋ ನಿನಗೆ? ಕೊನೆಗೂ ಈ ತಂಗಿ ಪ್ರೀತಿ ಇಲ್ದಂಗೆ ಹೋಗ್ಬಿಟ್ಟಲ್ಲೋ ಅಣ್ಣಯ್ಯ. ತಂಗಿ ಅಂತ ಒಂದೇ ಒಂದು ಕಿತ್ತ ಕರಿಯೋ ನನ್ನ ಅಣ್ಣಯ್ಯ ನೀನು.
ಅಯ್ಯೋ ಭಗವಂತ, ಈ ಚಿಕ್ಕ ವಯಸ್ಸಿಗೆ ಇಂಥ ಸಾವು ಬರ್ಬೇಕಿತ್ತೇನೋ?
ಹಾ, ಹೆಣ್ಮಗಿನ ನೋಡು, ಎರಡು ಮಕ್ಳು ಎತ್ಬಿಟ್ಟು ಉಡ್ಸ್ಬಿಟ್ಟು ಹಿಂಗ ಹೋಗ್ಬಿಟ್ಟ ನೀನೇನೋ. ಹೆಣ್ಮಗಿನ ಕತೆ ಏನೋ? ನಿಮ್ಮವ್ವ ನೋಡಿದ್ರೆ ಹುಚ್ಚಿ ಥರ ಆಡ್ತಾವಳಂತೆ. ಅವನು ಹೆಂಗೋ ಅವನು ಕಾಪಾಡಿ, ಅವನು ಹೆಂಗೋ ನೋಡ್ಕೊಂತಾಳೆ ಹೆಣ್ಮಗ.
ಅವೇ ಹೆಣ್ಮಕ್ಳು, ಅವೇ ಹೆಣ್ಮಗಿನ ನೋಡ, ಆ ಹೆಣ್ಮಗಿನ ನೋಡ, ಗಂಡ್ ಮಗಿನ ಯಾರಕ್ಕೋಗೋರ ಕಾಣೆ. ಆ ಹೆಣ್ಮಗಿನ ನೋಡ, ಅದು ಅಡ್ನಾಗ್ತೈತೆ ಕಣೋ, ಗೊತ್ತಿಲ್ದಿರೋ ವಿಚಾರ. ಇವೆಲ್ಲ ಏನು ಎತ್ತ ಅಂತ ಗೊತ್ತಿಲ್ಲ. ಅವು ಪಾಡ್ದವ ಆಡ್ಕೊಂಡ್ ಬೆಳೆಯೋ ಮಕ್ಳು, ಅವುಗಳ ಎದುರುಗ ಹಿಂಗ ಹೋಗ್ಬಿಟ್ರೆ ಹೆಂಗಪ್ಪ ನೀನು? ಒಳ್ಳೇದ್ ಮಾಡು ಒಳ್ಳೇದ್ ಮಾಡು ಒಳ್ಳೇದ್ ಮಾಡು ಅಂತೇಳಿ ಎಲ್ಲಾರು ಕೇಳ್ಕಂದ್ರು, ಎಲ್ಲಾರ್ಗು ಕೆಟ್ಟದ್ದೇ ಬಯಸ್ಕೊಂಬಂದ್ಬಿಟ್ಟಲ್ಲ ಹುಡುಗ ನೀನು.
ಅಯ್ಯ ಕಂಟಿ ಕಂಟಿ, ಬಾ ಬಾ ಓಮಂತೆ ಬಾ, ಎದಕ್ಕೆ ಹಿಂಗೆ ಮಕ್ಕಂಡಿ? ಹ್ಞೂ ನೋಡು, ಓನರೆಲ್ಲ ಹಾಕೋರೆ, ಬವ್ವ ಬವ್ವ ಓಮಂತೆ ನಮ್ಮ. ಹ್ಞೂ ಬಾ, ನೀನು ಹಾಸ್ಪಿಟ್ಲಿಗೆ ತೋರಿಸ್ತೀನಿ ಬಾರ ಮಗನೇ. ನಾನೇನು ತೋರಿಸ್ತೀನಿ ಬವ್ವ, ನಾನೇನು ತೋರಿಸಿ ಹುಷಾರು ಮಾಡ್ಬಿಡ್ತೀನಿ, ಬಾ ಮಗನೇ ಬಾ ಮಗನೇ.
ಅಯ್ಯೋ ಭಗವಂತ, ಇದನ್ನ ಮಾತ್ರ ನನ್ನ ಕೈಲಿ ನೋಡಕ್ ಐತಿಲ್ವೋ? ಅವ್ವ ನೋಡಿದ್ರೆ ಹಿಂಗಾದ್ಲು, ಎಂಟ್ರು ನೋಡಿದ್ರೆ ಪಾಪ ಹೋಗ್ಕೊಳ್ಳು ಅಂತ ಹೇಳ್ತೈತಿ, ಮಗ ನೋಡಿದ್ರೆ ಏನು ಗೊತ್ತಿಲ್ಲ. ಇಂಥ ಸಾವು ಯಾರಿಗೂ ಬರಬಾರ್ದಪ್ಪ, ಬರಬಾರ್ದು. ಅದೇನೋ ಅಂತಾರಲ್ಲ, ಯಾರೋ ಮಾಡಿದ ಪಾಪ ಅದ್ಯಾರಿಗೋ ಶಾಪ ಅಂತಾರಲ್ಲ, ಹಂಗಾಯ್ತು. ಆ ಹೆಣ್ಮಗ ಏನ್ ಪಾಪ ಮಾಡಿತ್ತು ನಿನ್ನ ಮದುವೆ ಆಗಿ?
ಹಣೆಯ ಹಣೆಯ, ತಂಗಿ ಅಂತ ಒಂದೇ ಒಂದು ಮಾತು ಕರಿಯೋ ಹಣ, ತಂಗಿ ಅಂತ ಒಂದೇ ಒಂದು ಮಾತು ಕರಿಯೋ ಹಣ. ಅತ್ತಿಗೆ ಮಾವು ಕಲ್ಲ ಬಿಟ್ಟೊಳ ಕಣೋ, ಹಾಂ ಅಳ್ಕಂಡು ಕೂತೊಳ ಕಣೋ ಹಣ. ಬಾರಣ್ಣಯ್ಯ ಬಾರೋ ಅಣ್ಣಯ್ಯ.
ಅರ್ಚನಮ್ಮ ಅರ್ಚನಮ್ಮ, ನೀನಾರು ಸರಿ ಹೋಗಮ್ಮ. ನಿನ್ ಮಗ ಇಲ್ಲ ಕಣೆ, ನೀನ್ ಬಿಟ್ಟು ಹೋಗ್ಬಿಟ್ಟ ಕಣೆ, ಅರ್ಥ ಮಾಡ್ಕಳೆ. ಯಾವ ಹಿಂಗ್ ಮಾಡೋದ್ರಿಂದ ಯಾವ್ದು ಬರಕಿಲ್ಲ ಕಣೆ. ಅಯ್ಯೋ ಭಗವಂತ, ಇವಳಿಗೆ ಹೆಂಗಪ್ಪ ಅರ್ಥ ಮಾಡ್ಸೋದು? ಒಂದು ಅರ್ಥ ಆಗೋಲ್ದು ಬಿಡೋಲ್ದು. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದಪ್ಪ.
ಅನ್ಕೊಂಡಕ್ಕ ಒಳ್ಳೆಯವ್ರಿಗೆ ಯಾಕಿಂತ ಕಷ್ಟ ಕೊಡ್ತಾನೆ ಆ ಹೆಣ್ಮಗ? ಅವಾಗೆಲ್ಲ ಅವನು ಇದು ಮಾಡ್ಬಿಟ್ಟು ಎರಡು ಮಕ್ಳನ್ನ ಮಾಡ್ಬಿಟ್ಟು ಬಿಟ್ಬಿಟ್ಟ. ಅವಾಗೆಲ್ಲ ಬಸ್ರಿ ನನ್ಗೆ ಹುಟ್ಟಿರೋದಲ್ಲ ಮಾಡಿರೋದಲ್ಲ ಅಂತಂದ. ಆಮ್ಯಾಗ ನೋಡಿದ್ರ ನನ್ನ ನನ್ನ ಸೊಸೆಗೆ ಅನ್ಯಾಯ ಮಾಡ್ದ. ಆಮ್ಯಾಗ ನೋಡಿದ್ರೆ ಈಗ ನೋಡಿದ್ರೆ ಅವ್ರ ಅತ್ತೆ ಇದ್ದಾಗ ಕೂತಾಳರವ್ವ, ಹಿಂಗ ಹುಚ್ಚಿ ಹಾಕಿ ಕುಂತಾಳೆ. ಇವೆಲ್ಲ ಯಾಕಪ್ಪ ಬೇಕಿತ್ತು ಮಂದಿಗೆ ಅನ್ಯಾಯ ಮಾಡೋದು? ಅದೇನೋ ಅಂತಾರಲ್ಲ, ಪಾಪ ನಾವು ಮಾಡಿದ ಪಾಪ ಯಾವತ್ತೂ ಸುಮ್ಮನೆ ಬಿಡಕ್ಕಿಲ್ಲ ಅಂತಾರಲ್ಲ, ಪಾಪ ಚಿರಾಯು ಅಂತಾರಲ್ಲ, ಹಂಗಾಯ್ತು.
ಅಯ್ಯೋ, ಇದೇನಪ್ಪ ಇದು? ಎಲ್ಲಾರು ಹಿಂಗ್ ಇದ್ ಮಾಡ್ಬಿಟ್ರೆ ಹೆಂಗಪ್ಪ? ನಮ್ಗಳ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಅಳು ಬರುತ್ತೆ. ಹೆಣ್ಮಕ್ಳು ಒಂದ್ ಹೆಣ್ಣು ಒಂದ್ ಗಂಡು ಬೇಸಿದ್ದು, ಕ್ಯಾನ್ಸರ್ ಬಂದಿದ್ರು ತಂಗಿನ ಚೆನ್ನಾಗಿ ನೋಡ್ಕೊಂತವ್ನೆ ಏನದ್ ಖುಷಿ ಇತ್ತು. ಆಮೇಲೆ ಆಮೇಲೆ ಅದೇನ್ ದ್ವೇಷ ತೆಗ್ದಪ್ಪ ಭಗವಂತ. ಸಾಯೋದೊಂದ್ 6 ದಿನ 3 ದಿನ ಅನ್ನೋಂಗಿಂತ ಕಷ್ಟ ಯಾಕಪ್ಪ ಕೊಡ್ತಿ ಮನುಷ್ಯಗ? ಸುಮ್ನೆ ಒಟ್ಟಗ ಕಟ್ಕೊಂಡ್ಬಿಟ್ರೆ ಆಯ್ತಲ್ಲ. ಅದೇನೋ ಅಂತಾರಲ್ಲ, ಸಾಯೋ ಟೈಮಾಗ ಎಲ್ಲ ಕೆಟ್ಟವ್ರನ್ನ ಮಾಡಿ ಸಾಯಿಸ್ತಾರ ಅಂತೇಳಿ, ಹಂಗಾಯ್ತು. ಪಪ್ಪ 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 ಚ ಚ ಚ ಚ ಚ ಚ. ಪಾಪ ಆ ಹೆಣ್ಮಗ ಪಪ್ಪ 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 ಅಂತೈತಿ. ಅವರಪ್ಪನ ಮುಖ ನೋಡಿ ಅಪ್ಪೋ ಅಂತೈತಿ. ಯಾವ ಹೆಣ್ಮಕ್ಳಿಗೆ ಇಂಥ ಕಷ್ಟ ಬೇಡಪ್ಪೋ ಬೇಡ. ಬೇಕಾದ್ರೆ ನಾನೇ ಸಾಕಂತೀನಿ, ಕಷ್ಟ ಆದ್ರೂ ಚಿಂತೆ ಇಲ್ಲ. ಆ ಹೆಣ್ಮಗಿನ ನನಗೆ ಕೊಟ್ಬಿಡ್ಲಪ್ಪ.
ಈ ನೋಡಯ್ಯ ನೋಡಯ್ಯ, ನನ್ನ ಮಗಳು ಅಪ್ಪೋ ಅಂತೈತೆ. ಕಣ್ಣು ಬಿಡಯ್ಯ, ಒಂದೇ ಒಂದ್ಕಿತ ಕಣ್ಣು ಬಿಡಯ್ಯ, ನಾ ಬದುಕಿನಿ ಅಂತ ಒಂದೇ ಒಂದ್ಕಿತ ಬಿಡಯ್ಯ, ಹೇಳ್ಬಿಡಯ್ಯ. ನಿಮ್ಮ ಅವ್ವ ನೋಡಿದ್ರೆ ನಗಕತ್ತಾಳ, ನನ್ನ ಮಗಳು ನೋಡಿದ್ರೆ ನಗಕತ್ತಾಳ. ಅಪ್ಪೋ ಅಪ್ಪೋ, ಅರ್ವಿಲ್ಲ ಎರಡಕ್ಕೂ ಎದ್ದೇಳಪ್ಪ. ಒಂದೇ ಒಂದ್ಕಿತ ಕಣ್ಬಿಟ್ಬಿಡಯ್ಯ, ನನ್ನ ಮಕ್ಳು ಬಾರು ಕಣ್ಬಿಡು. ಅಯ್ಯೋ ಭಗವಂತ, ಈಟ್ ಚಿಕ್ಕ ವಯಸ್ಸಿಗೆ ನನ್ನ ಮುಂಡೆ ಮಾಡ್ಬಿಟ್ಟಲ್ಲೋ ಭಗವಂತೋ, ಇವೆಲ್ಲ ಪರಿಸ್ಥಿತಿ ಬೇಕಿತ್ತ ನನ್ಗ?
ಅದಕ್ಕೆ ಸಮಾಧಾನ ಮಾಡ್ಕೊಳ್ಳಿ ಅದಕ್ಕೆ, ಅಳ್ಬೇಡಿ ಅದಕ್ಕೆ. ನೀವು ಹತ್ರ ಎಲ್ಲರೂ ಹೋಗ್ಬಿಡ್ತಾರೆ ಅದಕ್ಕೆ. ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ನ್ಯಾಯ ನಿಮ್ಮನ್ನು ಚೆನ್ನಾಗಿ ಕಾಪಾಡೈತಿ, ಏನು ಮಾಡೋಕ್ಕಿಲ್ಲ. ಈ ಆ ಭಗವಂತ ಕರ್ಕೊಂಬೇಕಂತಿತ್ತೆ ನಾವು ಹೋಗವನ ಅಣ್ಣಯ್ಯ. ದೇವ್ರ ಹತ್ರ ಆತ್ಮವಿಶ್ವಾಸದಿಂದ ಪ್ರೀತಿಯಿಂದ ಹೋಗೋಣ. ಸುಮ್ಮನೆ ಇರೋದಕ್ಕೆ, ಅಳ್ಬೇಡ ಕಣತ್ಕೆ, ಅಳ್ಬೇಡ ಕಣತ್ಕೆ. ಏನೋ ಅವ್ನು ಮಾಡಿದ ಕರ್ಮಕ್ಕೆ ಅವ್ನು ಇದು ಮಾಡೋನು, ನೀನು ಅಳ್ಬೇಡ ಕಣತ್ಕೆ. ಮಕ್ಳು ಕುಗ್ತಾವ್ ಕಣತ್ಕೆ, ಅಳ್ಬೇಡ ಕಣತ್ಕೆ.
ಏ ಚಿನ್ನ ಬಂಗಾರಿ, ವಾ ಕಳದಿಲ್ಲ ನೋಡು, ನಾನು ಅಳಕತ್ತೇನೆ. ನನ್ನ ಹತ್ರ ನೀನ್ ನಗಿತಿಯಲ್ಲ, ನಗಿಯವ ನಗಿಯವ. ಇವತ್ತು ಯಾಕ ಅಳಕತ್ತಿ? ನನ್ನ ಹತ್ರ ನಗ್ತಿದಲ್ಲ, ಇವತ್ತು ಯಾಕೆ ಅಳದ್ದು ನೀನು? ಲಕ್ಷ್ಮಿ ಹೋಗುತ್ತೆ, ಲಕ್ಷ್ಮಿ ಅವ್ವ. ಹ್ಞೂ, ಇವತ್ತು ಶಾಂತಿ ಅಮ್ಮನ್ ಕರ್ಕೊಂಬರಕ್ ಹೋಗೋಳೆ. ಬತ್ತಾಳೆ ಬತ್ತಾಳೆ. ಲಕ್ಸಲ ಶಾಂತಿ ಅತ್ತೆ ಲಕ್ಷ್ಮಿ ಅವ್ವ ಇಬ್ರು ಬರ್ತಾರ. ಅಳ್ಬೇಡವ ಅಳ್ಬೇಡ ಬಂಗಾರಿ.
ಬಾರಣಯ್ಯ ಬಾರಣಯ್ಯ, ನಿನ್ನ ಮಕ್ಳು ನೆತ್ಕೊಳಕಾರು ಬಾರೋ ಅಣ್ಣಯ್ಯ. ನನಗಂತೂ ಇದು ಯಾಕಾರು ಕಣ್ಣಲ್ಲಿ ನೋಡೋಕೆ ಶಿಕ್ಷೆ ಕೊಟ್ಟು ನಮ್ಮ ಅಣ್ಣ ನಮ್ಮ ಅತ್ತಿಗೆನ ಯಾಕಾರು ನನ್ನ ನನ್ನ ಅವ್ರ ಹತ್ರ ಸೇರಿಸ್ತೋ, ನಮ್ಮ ಅತ್ತಿಗೆನ ಈ ಥರ ಕಣ್ಣಲ್ಲಿ ನೋಡೋಕ್ಕಾಯ್ತಿಲ್ಲಲ್ಲಪ್ಪೋ ಭಗವಂತ. ಸುಮ್ಮನೆ ನಮ್ಮನ್ನ ಯಾರು ಕರ್ಕೊಬಿಡಕ್ಕಿಲ್ಲ. ನಮ್ಮ ಅತ್ತೆಗೆ ಒಂದು ಭಾಳ ಸಾರು ಸಿಕ್ತಿತ್ತು. ಅಯ್ಯೋ ಭಗವಂತ, ಯಾಕೋ ಬೇಕಿತ್ತು. ನಮ್ಮ ಅತ್ತಿಗೆ ಇವಾಗ ಒಬ್ರ ಹತ್ರ ಮಾತಾಡೋಂಗಿಲ್ಲ ಬಿಡೋಂಗಿಲ್ಲ. ಅವ್ರ ಎರಡು ಹೆಣ್ಣು ಹುಡುಗರು ಕಟ್ಕೊಂಡು, ಎರಡು ಗಂಡು ಒಂದು ಗಂಡು ಒಂದು ಹೆಣ್ಣು ಕಟ್ಕೊಂಡು ಹೆಂಗ ಜೀವನ ಮಾಡೋದು? ನಮ್ಮವ್ ನೋಡಿದ್ರೆ ಹುಚ್ಚಿ ಥರ ಹಡಕತ್ತಾಳೆ. ಎಲ್ಲೇನು ಮಾಡ್ತಾಳೋ ಏನು ಬಿಡ್ತಾಳೋ ಒಂದು ಅರ್ಥ ಆಗೋಲ್ದಲ್ಲ ಭಗವಂತ.
ನೋಡೆ ಗುಂಡಮ್ಮ ನೋಡೆ, ಗಂಡ ಸತ್ತವನೇ ಅನ್ಬಿಟ್ಟು ಏಟ್ ಹೇಳಕತ್ತಾಳೆ. ಅದೇನೋ ಕಾಯಿಲೆ ಬಂದಾಗ ಒಂದು ನಾಲ್ಕು ಮಾತು ಬೈತಾರೆ, ಆದ್ರೆ ಸತ್ತಾಗ ಅಳೋದು ನೋಡು. ಯಾರಿಗೆ ಆದ್ರೂ ಗಂಡ ಅನ್ನೋದು ಈ ಥರ ಪ್ರೀತಿ ಇರುತ್ತೆ ಕಣೆ. ಹೆಂಗಾಗ್ಬಿಡ್ತು ನೋಡೆ, ಅಂತ ಪರಿಸ್ಥಿತಿ ಬಂದ್ಬಿಡ್ತು ನೋಡೆ. ಅಯ್ಯೋ ಭಗವಂತ, ಯಾಕಾರು ಇಂಥ ಕಷ್ಟ ಕೊಟ್ಟು ಅವನಿಗೆ?
ಅಲ್ಲ ಕಣೆ, ಗಂಡ ಒಳ್ಳೆ ಬುದ್ಧಿ ಕಲೀಲಿ ಅಂತ ಬೈತಾರೆ ಕಣೆ. ಆ ಚಂದ್ರಕಲಮ್ಮ ಇಲ್ಲ ಅಂದ್ರೆ ಬೈತಾರೇನೆ. ಆ ನನ್ ಗಂಡ ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ ಚೆನ್ನಾಗಿರ್ಲಿ ಅಂತ ಬೈತಾರೆ. ಆದ್ರೆ ಈ ನನ್ನ ಮಗ ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಅವ್ರ ತಂಗಿನೂ ಹೊರಕ್ ಹಾಕ್ತಾವ್ರ. ಅವ್ವ ನೋಡಿ ಇವಾಗ ಹುಚ್ಚಿಯಾಗಿ ಹೆಂಗ್ ಕುಂತ ಕುಣಿಯಕತ್ತಾಳ. ಮಂದಿ ನೋಡ್ದಾರ ಏನ್ ಅನ್ಕಂತಾರೆ? ಅಯ್ಯೋ ಭಗವಂತ, ಇವೆಲ್ಲ ಯಾಕಪ್ಪ ಬೇಕಿತ್ತು?
ಅಲ್ಲ ಕಣೆ ಚಲ್ತ್ರಕಲಮ್ಮ, ಇವನೇನೇ ಹಿಂಗೆ ಅನ್ಯಾಯ ಮಾಡಿ ಹಿಂಗೆ ಸತ್ತೋದ್ನಲ್ಲಿ. ಅದೇನೋ ಅಂತಾರಲ್ಲ, ಕರ್ಮ ನಮ್ಮನ್ನು ಸುಮ್ಮನೆ ಬಿಡಕ್ಕಿಲ್ಲ ಅಂತ. ಇದಕ್ಕೆಲ್ಲ ಅನ್ನೋದು, ನಾವೇನು ಕರ್ಮ ಮಾಡಿರ್ತೀವಿ ನಮ್ಗೆ ತೋರಿಸ್ತವೆ ಅಂತೇಳಿ. ಥು.
ಏನೇ ಮಾಡ್ತಿ ಜಯಮ್ಮ, ವಿಧಿ ಅನ್ನೋದು ಹಿಂಗೆ ಇರಕ್ಕಿಲ್ಲಲ್ಲ. ಇದರಲ್ಲಿ ಎಲ್ಲರೂ ಮೂಕ್ರಾಲೇಬೇಕು. ಯಾವ ಮನುಷ್ಯ ಆದ್ರೂ ಸತ್ತೇ ಸಾಯ್ತಾರೆ. ಎಲ್ಲ ಸಾಯ್ಬೇಕು ಅನ್ನೋದು ವಿಧಿ ಲಿಖಿತ ಅದು. ಹಿಂಗೆ ಹಿಂಗೆ ಸಾಯ್ಬೇಕು, ಹಿಂಗೆ ಹಿಂಗೆ ಬಿಡ್ಬೇಕು ಅಂತೇಳಿ ಹೋಗಕ್ಕೂ ಮುಂಚೆ ಎಲ್ಲರೂ ಕೆಟ್ಟವರಾಗೆ ಹೋಯ್ತಾರೆ, ಏನು ಮಾಡೋಕ್ಕಾಗಕ್ಕಿಲ್ಲ.
ಅಯ್ಯೋ ಭಗವಂತ, ಮಕ್ಳು ಆಡ್ತಿರೋದು ನೋಡು. ಏಟ್ ಆಡಕತ್ತಾವೆ, ಅವಕ್ಕೆ ಏನು ಗೊತ್ತಿಲ್ಲ ಬಿಟ್ಟಿಲ್ಲ, ಆಡ್ಕಂಡ್ ಕುಂತವೆ. ಇವು ನೋಡಿದ್ರೆ ಹಿಂಗೆ ಸತ್ತೋದ. ಆ ವೈಕ್ಳು ಏನು ಮಾಡ್ತಾವೋ ಬಿಡ್ತಾವೋ. ಅಯ್ಯೋ ಭಗವಂತ, ಅಯ್ಯೋ ಆಯುಸೋರಾಗೆ ಕೊಟ್ಟು ಕಾಪಾಡಪ್ಪ ಅವ್ರ ಮಕ್ಳುಗಾರುವೆ.
ಊರ್ ಮಂದಿ ಎಲ್ಲ ಒಬ್ಬೊಬ್ರಾಗ ಒಬ್ಬೊಬ್ರಾಗ ನೋಡ್ಕೊಂಡ್ ಹೋಯ್ತಾರೆ. ಏನ್ ಎಣೆ ಎತ್ತು ಬಿಡ್ಬೋದು. ಎಂತ ಪರಿಸ್ಥಿತಿ ಬಂತು ಭಗವಂತ ಇವ್ರಿಗೆಲ್ಲ. ಈ ಸಾಯೋ ವಯಸ್ಸಲ್ಲಿ ಬದುಕ ವಯಸ್ಸಲ್ಲಿ ಸಾಯೋದಂತೆ, ಸಾಯೋ ವಯಸ್ಸಲ್ಲಿ ಬದುಕದಂತೆ. ಆ ಜನ ವಯಸ್ಸಾದ್ಮ್ಯಾಗ ನಂಗೆ ಸಾವು ಕೊಟ್ಬಿಡಪ್ಪ ಅಂತ ಕೇಳ್ಕೊಂತಾರೆ. ಅಂತವ್ರಿಗೆ ಸಾವು ಕೊಡ್ತಾರೆ, ಸಾವು ಕೊಡಕ್ಕಿಲ್ಲ. ಇದ್ದಂಗ ಒಂದ್ 30 ವರ್ಷ 40 ವರ್ಷಕ್ಕೆ ಕಿತ್ಕೊಂಡ್ಬಿಟ್ರೆ ಹೆಂಗಪ್ಪ ಇಂಥ ಕಾಯಿಲೆಗಳು ಕಟ್ಟೆಗಳು ಕರ್ಸಿ.
ಎಲ್ಲ ಕಣ ಭಗವಂತ, ಆ ಹೆಣ್ಮಕ್ಳು ಆ ಗಂಡ್ಮಗಿನ ನೋಡ್ಕೊಂಡಾರು ನಿನ್ನ ಜೀವನ ಅಯ್ಯನ್ಲಿಲ್ವಲ್ಲೋ. ಆ ಹೆಣ್ಮಗಿನ ಅಯ್ಯ ಅನ್ನಿಸ್ತೆ, ಆ ಹೆಣ್ಮಗಿನ ಅಯ್ಯ ಅನ್ನಿಸ್ತೆ. ನಿಮ್ಮ ಅವ್ವ ನೀನು ಸೇರ್ಕೊಂಡು ಕೊಡಬಾರ್ದು ಕಷ್ಟ ಕೊಟ್ರಿ. ಆ ಹೆಣ್ಮಗ ಇವಾಗ ಸಾಯ್ತೈತಲ್ರು. ಥು, ನೀವೇನೋ ಹೋಗ್ಬಿಡ್ತೀರಿ ಆ ಹೆಣ್ಮಗಿನ ಮೇಲೆ ಕೆಟ್ಟ ಹೆಸ್ರು. ಅಯ್ಯೋ ಭಗವಂತ, ನೋಡಿ ಆ ಮಕ್ಳನ್ನ ಆಡ್ತಿರೋದ್ನ ಹೊಟ್ಟೆ ಉರಿಯಕತ್ತೈತಲ್ಲೇ. ಅವನೇನೋ ಸತ್ತ ಮಕ್ಕಳಾನೆ, ಆ ಹೆಣ್ಮಗ ಏನೇ ಅನ್ಯಾಯ ಮಾಡಿತ್ತು ಪಾಪ. ನೇಹ ನೋಡೆ ಕರುಳು ಚಿವುಕ್ ಬರ್ತೈತಲ್ಲೇ. ಆ ಎರಡು ಇಬ್ಬರು ಮಕ್ಳು ಕಟ್ಕೊಂಡು ಆ ಹುಚ್ಚಿ ಅತ್ತೆ ಕಟ್ಕೊಂಡು ಹೆಂಗೆ ಬದುಕದ ಹೆಣ್ಮಗ? ಹೌದು ಕಣೆ, ಓದೋನ್ ಹೋದ ಸುಳೆ ಮಗ. ಅವ್ರವ್ವನ್ ನೋಡು ಹುಚ್ಚಿ ಮಾಡಿಸಿ ಅವ ಎರಡು ಹುಡುಗರು ಕೊಟ್ಟಿ ಆ ಹೆಣ್ಣು ಅಡ್ಗೆ ಕೈ ಹಾಕ ಹೋಗೋದು ಹೋಗ್ಬಿಟ್ಟ. ಈಗ ಹೆಣ್ಣು ಹುಡುಗಿ ಕತೆ ಏನು ಹೇಳ? ಆ ಹೆಣ್ಮಗು ನೋಡಿದ್ರೆ ಅಯ್ಯ ಅಂತೈತಿ. ಭಗವಂತ, ಹೆಣ್ಮಗ ಹಿಂಗೆ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಬದುಕ ಬುದ್ಧಿ ಕೊಟ್ಬಿಡಪ್ಪ ಸಾಕು. ಇಲ್ಲಿ ಜನಗಳು ಹೆಂಗೆ ಹೋದ್ರು ಹನುಮಾನ್ ದೃಷ್ಟಿಲೇ ನೋಡ್ತಾವ, ಹೆಣ್ಮಗಿನ ಮಾತ್ರ ಯಾರು ಹನುಮಾನ್ ದೃಷ್ಟಿಲಿ ನೋಡಿದ್ರ ಥರ ಕಾಪಾಡಪ್ಪ. ಈ ಸಮಾಜಕ್ಕೆ ಎದುರ್ಕಂಡ ಹುಡುಗಿ ಅಂಜಬಾರ್ದಪ್ಪ ಭಗವಂತ. ನೋಡೆ ನೋಡೆ ಹೆಂಗ್ ಅಳ್ತೈತೆ ಹೆಣ್ಮಗ ಪಾಪ ಪಾಪ ಅಂತದಲ್ಲೇ. ಹೊಟ್ಟೆ ಉರಿಯುತ್ತೆ ಕಣೆ ಹೆಣ್ಮಗ ಅಳ್ತಿರೋದು ನೋಡಿದ್ರೆ. ಆ ಮಗ ಎಲ್ಲೋಯ್ತ ಕಾಣೆ ಗಂಡ್ಮಗ ಯಾರು ಎತ್ಕೋಗವ್ರೆ? ಎಲ್ಲಿ ಬರ್ಬೇಕಾರೆ ನೋಡ್ಲಿಲ್ವೇ, ಚೂರಿ ಎಣ್ಣೆ ಎತ್ಕೊಂಡೈತಿ ಕಣ. ಹ್ಞೂ, ಮಗಿನೇನೋ ಕರ್ಕೊಂಬರಕ್ಕೆ ಹೋಗೋರಂತೆ ಲಕ್ಷ್ಮಿ ಅಕ್ಕ. ಅದಕ್ಕೆ ಅವರು ಶಾಂತಿ ಮಕ್ಳನ್ನ ಕರ್ಕೊಂಬರಕ್ಕೆ ಹೋಗೋರೆ. ಅವ್ನು ರಾಕೇಶ್ ಅಲ್ಲೇ ಇದಾನಂತೆ, ಹುಡುಗರು ನೋಡ್ಕೊತೀನಿ ಹೋಗಿ ನೋಡ್ಕೊಬರೋರಿ ಅಂತ ಅಂದಿದ್ದಾನಂತೆ. ಇಲ್ಲ ರಾಕೇಶನ ಕರ್ಕೊಬರ್ಬೋದೇನೋ ಶಾಂತಿನ. ಹ್ಞೂ, ಬಂದು ಎಣೆ ನೋಡ್ಕೊಂಡು ಹೋಗು ಅಂತ ಅಂದಿದ್ದಾಳಂತವ್ರವ್ವ. ಯಾಕಂದ್ರೆ ಅವು ಸಂಬಂಧಿಕರೆಲ್ಲ ಹೆಂಗೆ ಹೋದ್ರು. ಈಗ ನೇಹ ಸ್ವಂತ ಚಿಕ್ಕಮ್ಮನ ಮಗಳೆಲ್ಲ ಅವ್ರ ಅಪ್ಪ ಅಮ್ಮ ಬರ್ತೀನಿ ಅಂದ್ರಂತೆ. ಬೇಡ ಇಂಥ ಸಮಯದಾಗ ನೀವು ಈಗ ಅವ್ರಿಗೂ ಮೊದಲೇ ಎದೆ ನೋವು ಅಂತ ಯಪ್ಪಂಗ. ಅದಕ್ಕೆ ಏನಾದ್ರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದು, ಆಮ್ಯಾಗ ಅವ್ರ ತಂದೆ ತಾನು ಕಳ್ಕೊಬೇಕಾಗುತ್ತೆ ಅಂದ್ಬಿಟ್ಟು ಕರ್ಸ್ಲಿಲ್ವಂತೆ ಕಣೆ. ಯಪ್ಪ ಯಪ್ಪ ಯಪ್ಪ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದಪ್ಪ. ಹ್ಞೂ, ತನ್ನ ಮಕ್ಳು ಗಂಡ ಹಿಂಗೆ ಸತ್ತು ಬಿಟ್ರ ಹೆಣ್ಮಕ್ಳು ಗಂಡಿರು ಆ ತಂದೆ ಎತ್ತ ತಂದೆ ತಾಯಿಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳು. ಅವ್ರಿಗೆ ಎದೆನೇ ಹೊಡೆದೋದಂಗೆ ಆಗ್ಬಿಡುತ್ತೆ. ಏನು ಮಾಡ್ತೀಯ, ಎಲ್ಲ ವಿಧಿ ಲಿಖಿತ, ಏನು ಮಾಡೋಕ್ಕಾಗಕ್ಕಿಲ್ಲ. ಇಷ್ಟಿಷ್ಟು ವಯಸ್ಸಿಗೆ ಹಿಂಗೆ ಸಾಯ್ಬೇಕು ಅಂತ ಇರುತ್ತಂತೆ.
ಪಾಪನೇ ಅಕ್ಕ, ಆ ಹೆಣ್ಣು ಹುಡುಗರು ನೋಡಿ, ಆ ವಿಧಿ ಲಿಖಿತ ಅನ್ನೋದು ಹೆಂಗ್ ಕಿತ್ಕೊಂಡ್ಬಿಡುತ್ತೆ ಭಗವಂತ. ಯಾಕಪ್ಪ ಹೆಣ್ಮಗಿಗಿಂತ ಅನ್ಯಾಯ ಮಾಡ್ಬಿಟ್ಟೆ ನೀನು?
ಏ ಶಾಂತಿಯಮ್ಮ, ಹಂಗೆ ಅಳಬಾರ್ದು, ಸುಮ್ಕಿರು. ಹ್ಞೂ, ಬಾಣ್ತಿರು, ಹಂಗೆ ಅಳಬಾರ್ದು. ಇವಾಗ 7 ದಿನ ಆಗೈತಿ, ನಿಮ್ಮವ್ವ ಕರ್ಕೊಂಬಂದವಳು ಇವತ್ತು. ಇವತ್ತು ಹಿಂಗೆ ಅಳ್ತಾರೇನ? ಹೋಗಿ ಕೈ ಮುಗಿದು ಬಾ ಅಂದಿರೋದು ಎಣೀಗ ಒಳ್ಳೆದಲ್ಲಿ ಅಂತೇಳಿ. ಹ್ಞೂ, ಅದು ಎಣೀಗ ಕೈ ಮುಗಿದು ಹೋಗ್ಬೇಕು ಅಂದ್ಬಿಟ್ಟು ಆಗಿನ ಪದ್ಧತಿ ಐತಿ. ಹ್ಞೂ, ಅದಕ್ಕೆ ಅಳಬಾರ್ದು. ಹ್ಞೂ, ಅಳಬೇಡ, ಯೋಚನೆ ಮಾಡ್ಬೇಡ, ಸುಮ್ಕಿರು. ಹ್ಞೂ, ನಿನ್ಗೂ ಇಬ್ರು ಹುಡುಗರು ಅವ್ರೆ, ಸುಮ್ಮನೆ ಯಾಕೆ ಅಳ್ತಿ?
ಸರಿ ಸರಿ, ದಾರಿ ಬಿಟ್ರಪ್ಪ, ದಾರಿ ಬಿಟ್ರಪ್ಪ, ಮುಂದಿನ ಕಾರ್ಯ ಮಾಡಮಂತೆ. ಹ್ಞೂ, ಚಟ ಕಟ್ಬೇಕು, ಪಟ್ ಪಟ್ನ ಎದಲ್ರಿ, ಎದಲ್ರಿ, ಎಲ್ಲಾರು ಎದಲ್ರಿ, ಸರ್ಕಳ್ರಿ, ಸರ್ಕಳ್ರಿ, ಸರ್ಕಳ್ರಿ.
ಅಯ್ಯೋ ಭಗವಂತ, ಚಟ್ಟ ಕಟ್ತಾರೇನ್ರಿ ನಿಮ್ಗೆ? ಅಯ್ಯೋ ಸುಡ್ತಾರೇನ್ರಿ? ರೀ ರೀ, ನಿಮ್ಮ ಅಯ್ಯ ಹೆಂಗ್ರಿ ಸುಡ್ಸ್ಕೊಂತೀರಿ ರೀ? ಒಂದ ಒಂದ್ ಕಿತ ಕಣ್ಬಿಡ್ರಿ, ಒಂದ ಒಂದ್ ಕಿತ ಕಣ್ಬಿಡ್ರಿ. ನಿನ್ನ ಹೆಂಡತಿ ಒತ್ಕೇನ್ರಿ. ಹಾ, ನಾನು ನಿನ್ನ ನೋಡ್ಕೊಂತೀನ್ರಿ, ನಾನು ನಿನ್ನ ನೋಡ್ಕೊಂತೀನ್ರಿ. ಏನಾರು ರೋಗ ಬಂದ್ರಿ ನಾನು ನೋಡ್ಕೊಂತೀನ್ರಿ. ಕಣ್ಬಿಡ್ರಿ, ಕಣ್ಬಿಡ್ರಿ. ನನ್ನ ಮಕ್ಳಿಗೋಸ್ಕರ ಅಪ್ಪ ಅನ್ನಕರು, ನನ್ನ ಮಕ್ಳು ನಿನ್ನ ಅಪ್ಪ ಅನ್ನಕರು ಬದುಕ್ರಿ, ಬರ್ರಿ ಬರ್ರಿ. ವಿಧಿ ಅನ್ನೋದು ಹೆಂಗೆ ಯಾರನ್ ಬೇಕಾದ್ರೆ ಕರ್ಕೊಬಿಡುತ್ತೆ. ಅದೇ ಅದ್ರ ಮುಂದೆ ಎಲ್ಲಾರು ವಿಧಿ ಕೈವಶ. ಅದ್ ಯಾವಾಗ ಕರೆಯುತ್ತೆ ಅವಾಗ ಹೋಗ್ಲೇಬೇಕು. ಪಾಪ ಆ ಹೆಣ್ಮಗ ಗಂಡ್ ಮಗನ್ ಬಿಟ್ಟು ಆಯಪ್ಪ ಹೋಗ್ಬಿಟ್ಟು ಅವ್ರ ಅವನ್ ಬಿಟ್ಟು ಅವ್ರ ಅವ್ವ ನೋಡಿದ್ರೆ ಹುಚ್ಚಿ ಆ ಎರಡು ಮಕ್ಳನ್ ಕಟ್ಕೊಂಡು ಅಯ್ಯಮ್ಮ ಹೆಂಗ್ ಸಾಕ್ತಾಳೋ ಭಗವಂತ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.